ಸಂಖ್ಯೆ ಮುನ್ನೂರ ನಲವತ್ತ್ಮೂರು. ಶೀರ್ಷಿಕೆ ರಾವಣನ ಆ ಒಂದು ನಾಮ ಬರೆದ ಕೋಟಿ ರಾಮನಾಮದ ಪುಸ್ತಕ. ವಿಧಿಗರ್ಭ ಸಂಜಾತ. ರಾಮ ರಾಮ ಎಂದು ಕೋಟಿ ನಾಮವ ಬರೆಯುತ್ತಲಿದ್ದೆ, ಮಧ್ಯದಲ್ಲಿ ರಾವಣ ಎಂದು ನನಗರಿವಿಲ್ಲದೆ ಬರೆದು ಬಿಟ್ಟೆ. ಕೋಪಗೊಂಡು ಆ ಪ್ರತಿಯನ್ನೇ ಹರಿಯಲೋದೆ, ಮನವು ಒಪ್ಪಲಿಲ್ಲ. ಯಕಶ್ಚಿತ್ ರಾವಣನ ಒಂದು ನಾಮದ ದೆಸೆಯಿಂದ ರಾಮನಾಮದ ಅಷ್ಟೂ ಪುಟವನ್ನು ಹರಿಯುವುದು ಯೋಗ್ಯವೇ? ಮನವು ತಡಬಡಿಸಿತು. ರಾವಣನ ಒಂದೂ ನಾಮವನ್ನು ಸ್ಮರಿಸಲೂ ಸಹ ಆತ ಯೋಗ್ಯ ಆಗಿರಲಿಲ್ಲವೇ ಎಂಬ ಪ್ರಶ್ನೆ ಉದ್ಭವಿಸಿತು. ಆತನ ಬಗ್ಗೆ ತಿಳಿಯ ಹೊರಟಾಗ ಪುಷ್ಪಕ ವಿಮಾನ ಎಂಬ ಅಂತರಿಕ್ಷ ಸಾಧನದ ಆವಿಷ್ಕಾರಿ ಆತ. ಇಂದು ಜಗತ್ತು ಉನ್ಮಾದದಿಂದ ಶಿವತಾಂಡವ ಸ್ತೋತ್ರಕ್ಕೆ ಕುಣಿದು ಕುಪ್ಪಳಿಸುತ್ತಿದೆ. ಅದರ ಜನಕನೇ ಈ ರಾವಣ. ಶಿವನ ಆತ್ಮಲಿಂಗ ಭೂಲೋಕ ಸ್ಪರ್ಶಿಸಲು ರಾವಣನೇ ಕಾರಣ. ರಾಮನಿಗೆ ಯುದ್ಧದ ಕಂಕಣ ಕಟ್ಟಿದ್ದೇ ಈ ರಾವಣ. ಯುದ್ಧದಲ್ಲಿ ಸೋಲು ಮತ್ತು ಸಾವು ಎದುರಾದಾಗ ಸಾವನ್ನು ಅಪ್ಪಿಕೊಂಡ ಯೋಧನೀತ. ಈ ಯಾವುದೇ ಕಾರಣಗಳು ಸಹ ನನಗೆ ತೃಪ್ತಿ ನೀಡಲಿಲ್ಲ. ಮತ್ತೊಮ್ಮೆ ರಾವಣನ ಬಗ್ಗೆ ತಿಳಿಯಲು ದರ್ಪಣ ಹಿಡಿದು ನಿಂತೆ. ಆಗ ಗೋಚರಿಸಿದ್ದು, ಸೀತೆ ಅಪಹರಣಕ್ಕೆ ಒಳಗಾಗಿ ನಾಲ್ಕು ನೂರ ಮೂವತ್ತೈದು ದಿನಗಳು ಲಂಕೆಯಲ್ಲಿದ್ದಳು ಎಂದು. ಅಷ್ಟೂ ದಿನ ಸೀತೆ ಸೀತೆಯಾಗಿಯೇ ಉಳಿದಳು ಎಂದರೆ ಅದಕ್ಕೆ ಕಾರಣ ರಾವಣ ಸೀತೆಯನ್ನು ಅಪಹರಿಸಿದ್ದ, ಕಾಡಿಸಿದ್ದ, ಪೀಡಿಸಿದ್ದ. ಆದರೆ ಅವಳ ಪಾವಿತ್ರ್ಯಕ್ಕೆ ಎಂದೂ ಧಕ್ಕೆ ಮಾಡಿರಲಿಲ್ಲ. ಲೋಕದ ಎದುರು ನೆಪ ಮಾತ್ರಕ್ಕೂ ಸೀತೆಯ ಚಾರಿತ್ರ್ಯವಧೆ ಮಾಡಿರುವೆ ಎಂದು ಆತ ಒಮ್ಮೆಯೂ ಸುಳ್ಳನ್ನು ಸಹ ಹೇಳಿರಲಿಲ್ಲ. ಇದೊಂದೇ ನನಗೆ ರಾವಣನಲ್ಲಿ ಮೆಚ್ಚುಗೆಯಾದದ್ದು. ಸ್ತ್ರೀಗೆ ಮಾನ ಹೋಗಿದೆ ಎಂಬ ಗಾಳಿ ಸುದ್ದಿಯೇ ಪ್ರಾಣ ಹೋಗುವುದಕ್ಕೆ ಸಮ. ಆ ಘಟನೆ ಅಲ್ಲಿ ಆಗದೇ ಇದ್ದದ್ದು ನನ್ನನ್ನು ಮಂತ್ರಮುಗ್ಧನನ್ನಾಗಿ ಮಾಡಿತ್ತು. ರಾವಣನ ಆ ಒಂದು ನಾಮ ಬರೆದದ್ದು ಆ ಕೋಟಿ ರಾಮನಾಮದ ಪುಸ್ತಕಕ್ಕೆ ಮೆರುಗು ತಂದಿತ್ತು. ಆ ಪುಸ್ತಕದ ಮುಂದಿನ ಸಾಲುಗಳು ನನ್ನ ಅರಿವಿನಲ್ಲಿ ಬರೆದದ್ದು ರಾವಣ ರಾವಣ ಎಂದೇ ಎಂದರೆ ಆಶ್ಚರ್ಯವಲ್ಲದೆ ಮತ್ತೇನು? ವಿಧಿಗರ್ಭ ಸಂಜಾತ.